ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಈಗಾಗಲೇ ಕೆಲವು ಇಷ್ಟಲಲ್ಲ ನಮ್ಮ ಮಾಜಿ ಶಾಸಕರಂತ ನಾಗೇಶ್ ಅವರು ಹೇಳಿದ್ದಾರೆ ಈಗ ನಾನು ತಮ್ಮ ಮಾಧ್ಯಮದ ಹೇಳ್ಬೇಕಾದ ಇವತ್ತು ನಾನು ನಾನು ಸುಕುಮಾರ್ ಹತ್ರ ಮಾತಾಡಿದೆ ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರನ್ನ ಇಬ್ಬರನ್ನೂ ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ ಆಯ್ತನ್ನು ಟ್ರೈ ಅಂತ ಹೇಳ್ಬಿಟ್ಟು ನಮಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಂ ಭಾಳ ಇದಾಯ್ತು ಯಾಕಂದರೆ ನಾನು ಒಂದು ಬಂಗು ಕರೆದಿದ್ದೆ ಪಾಪ ಅವ್ರು ಬರಲ್ಲ ಅವಾಗ ಎಲ್ಲ ಫಾರಿನ್ಗೆಲ್ಲ ಹೊಟ್ಟಿದ್ದರು ಬರೋಕ್ಕಾಗಲ್ಲ ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದ್ದೆ ಅವ್ರಿಗೆ ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಾನಿ ಗ್ರಾಮಸ್ಥವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಇದ್ದೀನಿ ಅದೇ ರೀತಿ ನಮ್ಮ ನಾಗೇಶನ್ಗೆ ಕೇಳಿದೆ ಸಾರ್ ಎಕ್ಸಾಕ್ಟಾಗಿ ಸಾಹೇಬ್ರ್ ಹನ್ನೊಂದು ಗಂಟೆಗೆ ಬಂದು ನೋಡ್ಬಿಡ್ತಾರೆ ನೀವು ಹನ್ನೊಂದು ಗಂಟೆಗೆ ಬರಲೇಬೇಕು ಅಂತೇಳಿದೆ ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಅಂತೇಳಿ ನಮ್ಮ ಬಿ ಓ ಸರ್ ಹೇಳಿದೆ ಅಂತೇಳಿ ನಂಗೆ ಗೊತ್ತಾದ ಮೇಲೆ ಅವ್ರು ಹನ್ನೊಂದುವರೆಂದ ಹನ್ನೆರಡು ಗಂಟೆ ಒಳಗಡೆ ಅದಕ್ಕೆ ನಾನು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲ ಸರ್ ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ ನೀವು ಯಾಕಂದರೆ ಈ ಮೇಳಾಗಣೆಗೆ ಒಂದು ಇತಿಹಾಸ ಇದೆ ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾ ನಾವು ನಾವ್ಯಾರು ಮನಸ್ಸಲ್ಲಿ ನಾವು ಇಂಥ ಗೆಲ್ಲಿಸ್ಬೇಕು ಗೆಲ್ಸ್ಬೇಕು ಅಂದ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರೋ ಅಂಥ ಊರಿದು ಮುರುಬಾಲ್ ತಾಲೂಕಲ್ಲಿ ಮೇಳಾಗಣಿ ಈ ಮೇಳಾಗಣಗ್ ಇತಿಹಾಸ ಇದೆ ಆ ಇತಿಹಾಸ ಹೋದ್ರೆ ಒನ್ ಅವರ್ ಆಗುತ್ತೆ ಇತಿಹಾಸ ಹೇಳೋದು ಬೇಡ ಯಾಕಂದರೆ ಅದು ತಪ್ಪು ಇವಾಗ ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ ನಾವು ಅದು ಹೇಳೋದು ಬೇರೆ ಅದೊಂದು ಹೇಳ್ತೀನಿ ಇವತ್ತು ನಮ್ಮ ತಂದೆಯವರು ಹನ್ನೆರಡನೇ ವರ್ಷದ ಇದಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ ಅವ್ರ ಹತ್ರ ಇಪ್ಪತ್ತು ರೂಪಾಯಿ ಅಲ್ಲ ಮೂವತ್ತು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ಅಲ್ಲ ಆಸ್ಪಿಲ್ ಹತ್ರ ಅಷ್ಟು ಬಾಧೆ ಬೀಳ್ತಾಯಿರ್ತಾರೆ ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ ಸರ್ ಈ ಸರ್ ಖಂಡಿತ ಮಾಡೋಣ ಒಂದು ಡೇಟ್ ಕೊಡಿ ಖಂಡಿತ ಡೇಟ್ ನಾನು ಮಾಡಿಕೊಡ್ತೀನಿ ಎಂಟು ಡಿಪಾರ್ಟ್ಮೆಂಟ್ ಕರ್ಕೊಂಬರ್ತೀನಿ ನೀವೆಲ್ಲ ಫ್ರೀನೇ ಸ್ಕ್ಯಾನಿಂಗ್ ಆಗ್ಬೋದು ಅದಾಗ್ಬೋದು ಟ್ಯಾಬ್ಲೆಟ್ಸ್ ಆಗ್ಬೋದು ಬಿ ಪಿ ಎಲ್ಲ ನಾನು ಫ್ರೀ ಮಾಡಿಕೊಡ್ತೀನಿ ದಯವಿಟ್ಟು ಅಂತ ಹೇಳ್ದೆ ಆಯ್ತಪ್ಪ ನಾನು ನಮ್ಮ ಶಾಸಕರ ಡೇಟ್ ತಗೊತೀನಿ ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ತಮ್ಮ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳ್ದಂಗೆ ಈ ಶಾಲೆ ಆಗ್ಬೋದು ಆಗ್ಬೋದು ಆಮೇಲೆ ಜಲ್ ಜೀವನ್ ಮಿಷನ್ ಇವತ್ತು ಇವರಲ್ಲಿ ಆಗ್ತಾಯಿದೆ ಅಂದರೆ ಗಲಾಟ ಮಾಡಿ ನನಗೆ ಹಾಕ್ಸ್ಕೊಟ್ರು ಪಾಪ ಅವರು ಗಲಾಟ ಮಾಡಿ ನಂಗೆ ಕಲಿಸ್ಕೊಟ್ರು ಸುಮಾರು ಆಮೇಲೆ ಈ ಎಮ್ಮೆ ಅಂತವ್ರು ಆಗ್ಬೋದು ಯಾಕೆ ಕುಂಟವ್ರು ಇವೆಲ್ಲನೂ ಪಾಪ ಅವ್ರು ಹಾಕ್ಕೊಟ್ಟು ನಾನು ಹೇಳಿದ್ದು ಒಂದು ಮಾತು ಹೇಳಿಲ್ಲ ಏನು ಹೇಳಿದ್ರು ಅಲ್ಲಿ ಲೀಸ್ಟ್ ಕೊಟ್ಬಿಡು ಗೌಡ್ರೆ ಅಂತ ಹೇಳಿದ್ರು ಲೀಸ್ಟ್ ಹಾಕಿ ಕಳಿಸ್ತಾಯಿದ್ದೆ ಓ ಕೆಲಸ ಸ್ಟಾರ್ಟ್ ಮಾಡಿ ಅಂತ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು ಇವತ್ತು ನಾನು ಇಷ್ಟು ಮಾತು ಇಲ್ಲೆಲ್ಲ ಬೆಳೀಬೇಕು ಇವ್ರಲ್ಲಿ ನಾನು ಜನರ ಹತ್ರ ಸುಭಾಷ್ ಗೌಡ ನಮ್ಮ ಕೆಲಸ ಮಾಡ್ತಾರೆ ಅಂದರೆ ಅದು ನಾಗೇಶ್ ಅವರೇ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವರು ಖಂಡಿತ ಹೇಳಿದ್ದಾರೆ ಒಂದು ಲಾ ರೋಡ್ಗೆ ಹತ್ತು ಲಕ್ಷ ಒಂದು ದಿಸ್ಕೋಲ್ಗೆ ಎರಡುವರೆ ಲಕ್ಷ ಒಂದು ದಿಸ್ಕೋಲ್ ಎರಡುವರೆ ಲಕ್ಷ ಒಂದು ಐಮ್ಯಾಕ್ಸ್ ಲೈಟು ನಮ್ಮ ಸ ಮಂಜನ್ನವ್ರು ನಾನು ಕೊಟ್ಟಿದ್ದಾರೆ ಖಂಡಿತ ಮಾಡಿಕೊಡ್ತೀನಿ ಅಂತ ಅವನು ನಾನು ಲಿಸ್ಟೆಲ್ಲ ಕೊಟ್ಟಿದ್ದೀನಿ ಖಂಡಿತ ಅವು ಬರುತ್ತೆ ಇನ್ನು ನಾಲ್ಕೈದು ತಿಂಗಳಲ್ಲಿ ಐಮ್ ಆಕ್ಸ್ ಲೈಟ್ ಆಗ್ಬೋದು ಆಮೇಲೆ ಒಳಗಡೆ ಇರೋ ಎರಡು ಶಾಲೆ ಒಂದು ಆಮೇಲೆ ಪಂಚಾಯತ್ ಶಾಲೆ ಒಂದು ಆಮೇಲೆ ಈ ರಸ್ತೆಗೆ ಒಂದು ಹತ್ತು ಲಕ್ಷ ಅದನ್ನು ನಮ್ಮ ಸಮೃದ್ಧಿ ಮುಂಜಾನೆ ಹಾಕಿ ಕೊಟ್ಟಿದ್ದೇನೆ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ ಅದು ಸ್ವಲ್ಪ ಡಿಸ್ಪ್ಯೂಟೆಲ್ಲ ರೆಡಿ ಮಾಡಿ ವಾರದೆಲ್ಲ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ನಾನು ಒಂದು ಬಸ್ ಹಾಕಿ ಕೊಡಬೇಕು ಅಂತ ಇವತ್ತು ನಮ್ಮ ಮೂರು ರೂಪಾಯಿ ಜನ ಎಲ್ಲ ಕೇಳ್ತಾ ಇದ್ದಾರೆ ನಮ್ಮೂರಿಂದ ಒಂದು ಬಸ್ ಬೇಕು ಅಂತ ಹೇಳ್ತಾರೆ ನಾನು ನಮ್ಮ ಸಾಹೇಬ್ರ್ ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ ಯಾಕೆ ಬಸ್ ಬೇಕು ಅಂದರೆ ಸರ್ ಎಮ್ಮೆನಾಥ್ ಟೈಮಿಂಗ್ ಅಂದರೆ ಬೆಳಗ್ಗೆ ಮಕ್ಕಳು ಹೋಗೋ ಟೈಮ್ ಒಂಬತ್ತು ಗಂಟೆಗೆ ಸರ್ ಒಂಬತ್ತು ಗಂಟೆಗೆ ಮತ್ತು ಬರುವಾಗ ನಾಲ್ಕೂವರೆಗೆ ಹಾಂ ಅದೇನೇ ಸರ್ ಅಂದರೆ ಹತ್ತಾಗಿ ಫುಲ್ ಹೋಗುತ್ತೆ ಬಸ್ಗಳು ಇವರು ಪಾಪ ಆಲ್ ಗುಂಟಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ ಹೊಡ್ಬಿಡ್ತಾನೆ ಒಂಬತ್ತು ಗಂಟೆಗೆ ಇಸ್ಕೊಳ್ಳಿ ಪಾಪ ಹತ್ತು ಗಂಟೆಗೆ ಹೋಗುತ್ತೆ ಅಲ್ಲಿ ಎರಡು ಪೀಡ್ ಹೋಗುತ್ತೆ ಒಂದೇ ಈಗ ಸುಮಾರು ಒಂದು ಐದು ವರ್ಷ ಬೇಡಿಕೆ ಐದು ವರ್ಷದಿಂದ ಬೇಡಿಕೆ ಇದ್ದಿದ್ದು ದಯವಿಟ್ಟು ನಿಮ್ಮ ಕೈಲಿ ಅದನ್ನು ನನಗೆ ಮಾಡಿಕೊಡಿ ಆಮೇಲೆ ಇದು ಆಮೇಲೆ ಈ ಕಾಂಪೌಂಡ್ ಸರ್ ಕಾಂಪೌಂಡು ಅವ್ರೆ ಏ ಸರ್ ಅವರು ರೆಸಿಡೆನ್ಸ್ ಪ್ರೆಸಿಡೆಂಟು ನೀರು ನೀರು ವ್ಯವಸ್ಥೆ ನಾನು ಮಾಡಿಕೊಡಿ ನೀರದೇನು ಪ್ರಾಬ್ಲಮ್ ಇಲ್ಲ ಸರ್ ನಾಗೇಶ್ ಸರ್ ಬೋರ್ ಹಾಕಿಕೊಟ್ಟಿದ್ದೆ ಬಂಬಟಾಗಿ ನೀರಿದೆ ನೀರ್ದು ಏನು ಪ್ರಾಬ್ಲಮ್ ಇಲ್ಲ ಅದು ಟ್ಯಾಂಕ್ ಆಮೇಲೆ ನಾನು ಮಾಡಿಸ್ಕೊಟ್ಟಿದ್ದೀನಿ ನೀವು ದಯವಿಟ್ಟು ಕಾಂಪೌಂಡು ನನಗೊಂದು ಬಸ್ಸು ಆಮೇಲೆ ಈ ಮೂರು ಐಟಮ್ ನೀವು ಆಲ್ರೆಡಿ ಹೇಳಿದ್ದೀರಿ ನನಗೆ ಆಗಿದೆ ಅದು ಅವ್ರನ್ನ ಕಳಿಸ್ತೀವಿ ನಿಮ್ಗೆ ನಿಮಗೆಲ್ಲ ಮಾಡಿಸ್ಬೇಕದೆಲ್ಲ ಯಾಕಂದರೆ ಮೇಳಾಗಣೆಗೆ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ ವೆಂಕಟೇಶನ್ ಇದ್ರೆ ಆವಾಗಲೇ ಒಳ್ಳೆ ಡಬ್ಬಲಿ ಪಿಲ್ಪಿ ಸಪ್ಪ ಅವ್ರು ಹೇಳಿದ್ರು ವೆಂಕಟೇಶನ್ ಐದಾರು ಸಲ ಪಿಲ್ಪಿ ಮೇಳಾಗಣಕ್ಕೆ ಒಳ್ಳೆ ಎಮ್ ಎಲ್ ಅಂತ ಹೋಗ್ತಾರಂತೇಳ್ರಿ ಅವ್ರು ಹೇಳಿದ್ರು ನಾನಲ್ಲ ಹಾಂ ಅಲ್ಲ ಬೇರೆ ನಮ್ಮೂರಿಗೆ ಅಲ್ಲಲ್ಲ ಇಲ್ಲಿ ಮೇಳಾಗಣ ಎಲ್ಲ ಒಂದೇ ಸರ್ ನಮ್ದು ರಾಜಕೀಯ ಬೇರೆ ಮೇಳಾಗಣ ಅವೆಲ್ಲ ಒಂದೇ ಹಾಂ ಎಲ್ಲನೂ ಅಷ್ಟೇ ಈ ಒಟ್ಟು ಯಾರು ಆಗಲ್ಲ ನಾವೇನಕ್ಕಾಗ್ತೀವಿ ನಾವೇನಾದ್ರು ದುಡಿದು ಎಮ್ ಎಲ್ಗಳು ಮಾಡೋದು ಅಷ್ಟೇ ಅದಕ್ಕೆ ತಮ್ಮೆಲ್ರಿಗೂ ನಾನು ಹೇಳಿ ಮತ್ತೆ ನನಗೆ ಸಾಹೇಬರು ಆಮೇಲೆ ನಮ್ಮ ಸತ್ಯನ ಇವರೆಲ್ಲ ನಮ್ಮ ನಾಗೇಶ್ ಸಾರು ನಮ್ಮ ಶಂಕರ ನಮ್ಮ ಮುನೇಶ್ ಅವರು ಮೈ ನಾನು ಮುನೇಶ್ ಅವರು ನಾನು ಹಾಸ್ಪಿಟ್ಲಿಗೆ ಫ್ರಿಜ್ ಬೇಕು ಸರ್ ಇಮಿಡಿಯಟ್ಲಿ ಇಂಜೆಕ್ಷನ್ ಹಾಕೋಬೇಕು ಅಂತೆ ಟ್ವೆಂಟಿ ಫೋರ್ ಅವರಲ್ಲಿ ಫ್ರಿಜ್ ಕೊಟ್ಟರೆ ಹಾಸ್ಪಿಟ್ಲಿಗೆ ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ರೀತಿ ಸರ್ ನಾನು ಮಕ್ಕಳು ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು ಮಣ್ಣಿಗೆ ಮಂಜು ಅವರು ಪರಿಸ್ಥಿತಿ ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲ ಕಾಸಿಗೆ ಬಿಟ್ಟು ಬಂದಿದ್ದಾರೆ ಅವರು ಹೇಳ್ತಾ ಇದ್ದೀನಿ ಆಮೇಲೆ ನಮ್ಮ ಆಂಜಪ್ಪಣ್ಣ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು ಆಮೇಲೆ ನಮ್ಮ ಫುಡ್ ಡೈರೆಕ್ಟ್ರವರು ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಆಗೋ ಮೇನ್ ಕಾರಣ ಇವರೇ ಭಾಳ ಕಷ್ಟ ಬಿದ್ರು ನಮ್ಮ ಆಂಜಪ್ಪಣ್ಣವರು ಆಮೇಲೆ ನಮ್ಮ ಶಂಕರಣ್ಣವರು ಯಾಕಂದ್ರೆ ಪಂಚಾಯತ್ ಎಲ್ಲ ಮಾತಾಡ್ತಾ ಇರ್ತೀವಿ ಈ ಪಂಚಾಯಿತಿ ಗದ್ದೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡಬೇಕು ಅವೆಲ್ಲ ಬೇಡ ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಒಬ್ಬರು ಮಾಡಿದ್ರು ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶ್ ಒಬ್ಬರು ಮಾತಾಡಿದ್ರು ಇವತ್ತು ಭಾಳ ಸಂತೋಷ ಆಯಿತು ಇದೊಂದು ಮೇಳಾಗದಲ್ಲಿ ಒಂದು ಗಿನ್ನಿಸ್ ಶ್ರೀಕಾಡು ಮೇಳಾಗ ತಾಲೂಕಲ್ಲೇ ಇಬ್ರು ಎಮ್ ಎಲ್ ಹೇಳಪ್ಪ ಜನ ಸುಭಾಷ್ ಕಂದ್ರ ಸೇರಿಸೋದು ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅಂದ್ಕೊತಾರೆ ಜನ ಅಂದ್ಕೊಂಡು ನನಗೇನು ತೊಂದರೆ ಇಲ್ಲ ಏನು ಪ್ರಾಬ್ಲಮ್ ಯಾಕಂದರೆ ನನಗೆ ಅವರಿಬ್ರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣು ಇದ್ದಂಗೆ ಅದನ್ನ ನಾನು ಎರಡನೇ ಮಾತಿಲ್ಲ ನಾಗೇಶಣ್ಣ ಎಷ್ಟು ನಂಗೆ ಸಮೃದ್ಧನ ಅಷ್ಟೇ ಪಕ್ಷ ವಿಚಾರದಲ್ಲಿ ಬೇರೆ ವ್ಯವಹಾರದಲ್ಲಿ ಬೇರೆ ಕೆಲಸಗಳಲ್ಲಿ ಇವತ್ತು ನೀವು ಅವನು ಅವ್ರ ತಾಲೂಕಲ್ಲಿ ಕಲಿಯೋತಾರೆ ಡೈನ ಡೈನ ಮಕ್ಕಳು ಇರಪ್ಪ ಅಂತಾರೆ ಯಾಕೆಂದರೆ ಇವತ್ತು ಆ ರೋಡ್ಗಳೆಲ್ಲ ಯಾರೂ ಅಷ್ಟು ಇದಾಗಿ ಮಾಡಿಸಿಲ್ಲ ಮುತ್ತಾಲ್ಪೇಟೆ ರೋಡೆ ನಮ್ಮ ಸಾಹೇಬ್ರು ಖಾಲಿ ಮಾಡಿಸ್ರು ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ ಅದಕ್ಕೆ ನಮಗೆ ಯಶೋಜನೆ ಹೇಳ್ತಾರೆ ಹೋಲಿ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡಿಕೊಂಡಿದ್ದು ಚೆನ್ನಾಗಿರ್ತಾಯಿದ್ರು ಅದು ಖಂಡಿತ ಮಾಡ್ಕೊಳ್ತಾರೆ ಅವರು ಯಾಕಂದರೆ ಎಲ್ಲ ಗೊತ್ತಿದೆ ಟ್ವೆಂಟಿ ಫೋರ್ ಟು ಸೆವೆನ್ ಕೆಲಸ ಮಾಡೋರು ಖಂಡಿತ ಮಾಡ್ತಾರೆ ಅವ್ರಿಗೂ ಶಕ್ತಿ ಬರುತ್ತೆ ಇಷ್ಟಲ್ಲೇ ಶಕ್ತಿ ಬಂದಾಗ ಅವ್ರು ಏನು ಬೇಕು ಅದೇ ಮಾಡ್ತಾರೆ ಅದರಿಂದ ನಮ್ಮ ಊರಿನ ಪರವಾಗಿ ನಮ್ಮೆಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ ಆಮೇಲೆ ನನಗೆ ಕೋಪರೇಟ್ ಮಾಡಿದ್ರೆ ನಮ್ಮ ಟಿ ಎಚ್ ಒ ಮೇಡಮ್ನವ್ರಿಗೂ ನಮ್ಮ ಡಾಕ್ಟರ್ಗೂ ನಮ್ಮ ವೆಂಕಟೇಶನ್ ಅವ್ರಿಗೂ ಎಲ್ರಿಗೂ ನನಗೆ ಹೊಂದಿಸುತ್ತ ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ ದಯವಿಟ್ಟು ಅವೆಲ್ಲ ಹೊಂದಿಸಿ ನಾನು ಯಾರು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ